Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಆಷಾಢ ಮಾಸದಲ್ಲಿ ಎರಡನೆಯ ಶುಕ್ರವಾರ, ಆಷಾಢ ಶುಕ್ರವಾರ ತುಂಬ ಜನ ಅಕ್ಕ ನಾವು ಆಷಾಢ ಮಾಸದಲ್ಲಿ ಕೆಲವೊಂದು ದೀಪಾರಾಧನೆಗಳು ಮಾಡಬಹುದಾ ಅಂತ ಕೇಳ್ತಾರೆ. ಇಂದಿನ ವಿಡಿಯೋಗಳಲ್ಲೇ ನಾನು ತಿಳಿಸಿದ್ದೆ, ನಮಗೆ ಆಷಾಢ ಮಾಸದಲ್ಲಿ ತುಂಬ ಕಠಿಣ ಸಮಸ್ಯೆಗಳನ್ನು ಹೋಗ್ಲಾಡಿಸೋದಕ್ಕೆ ನಿಂಬೆಹಣ್ಣಿನ ದೀಪಾರಾಧನೆ ಮಾಡ್ತೀವಿ ಅಂತಂದ್ಬಿಟ್ಟು ಅದನ್ನು ನೀವು ಶುಕ್ರವಾರ ಹಾಗೂ ಮಂಗಳವಾರ ಮಾಡಿಕೊಳ್ಬಹುದು. ಸುಮಾರು ಜನ ಕೇಳ್ತೀರಾ, ಆ ವಿಡಿಯೋಗಳ ಬಗ್ಗೆ ಮುಂದೆನೇ ಅದರ ಮಾಹಿತಿಯನ್ನು ತಿಳಿಸಿರ್ತೀನಿ. ಅದನ್ನು ನೀವು ಗಮನಿಸಿರೋದಿಲ್ಲ ಸ್ನೇಹಿತರೆ, ಮತ್ತೆ ನೀವು ಕಮೆಂಟಲ್ಲಿ ಕೇಳ್ತೀರಾ. ತಪ್ಪದೆ ಈ ರೀತಿಯ ಸುವರ್ಣಾವಕಾಶಗಳನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಆಷಾಢ ಮಾಸದಲ್ಲಿ ನಾವು ಈ ಪುಟ್ಟದಾಗಿ ಈ ರೀತಿಯ ಶಕ್ತಿ ಹೊಂದಿರುವಂಥ ದೀಪಾರಾಧನೆ ಮಾಡಿದಾಗ ಎಷ್ಟೋ ಜನಕ್ಕೆ ಹೆಣ್ಣು ಮಕ್ಕಳು, ಅಕ್ಕ ನಮ್ಮ ಯಜಮಾನರು ನಮ್ಮ ಜೊತೆ ಪ್ರೀತಿಯಿಂದ ಇರೋದಿಲ್ಲ, ಜವಾಬ್ದಾರಿ ವಹಿಸ್ಕೊಳ್ಳೋದಿಲ್ಲ, ಅವರು ದಾರಿ ತಪ್ಪಿದ್ದಾರೆ ಅಂತ ಅನ್ನಿಸ್ತಾ ಇದೆ ನಮಗೆ, ಆ ಥರ ಡೌಟ್ ಬರೋ ರೀತಿಯಲ್ಲಿ ನಡ್ಕೊಳ್ತಾ ಇದ್ದಾರೆ ಅಂತಂದ್ಬಿಟ್ಟು ತುಂಬ ಜನ ಹೆಣ್ಮಕ್ಳು ಕಣ್ಣೀರಾಗ್ತಾ ಇರ್ತಾರೆ ನೋಡಿ. ಅಂದರೆ ನಿಮ್ಮ ಸಂಸಾರದಲ್ಲಿ ಬೇರೆಯವರ ಒಂದು ಕೈವಾಡ ಅನ್ನೋದಿರುತ್ತೆ ಅಂತ ಹೇಳ್ಬಹುದು. ಅಥವಾ ಅವರು ಬಂದು ಸೆಂಟ್ರಲ್ಲಿ ನಿಮ್ಮ ಸಂಬಂಧದಲ್ಲಿ ಬಂದು ಬಿರುಕು ಮೂಡುವ ರೀತಿ ಮಾಡಿರ್ತಾರೆ. ಆಗ ತುಂಬ ನೋವು ಪಡ್ತಾ ಇರ್ತೀರಾ, ಅದಕ್ಕೆ ಮಾಡ್ಕೊಳ್ಬಹುದು. ತುಂಬ ಪರ್ಸ್ನಲ್ ಆಗಿರುವಂಥ ಸಮಸ್ಯೆಗಳನ್ನು ನಾವು ಬೇರೆಯವ್ರ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ನೋಡಿ. ಅದನ್ನು ನಾವು ಮನಸ್ಸಲ್ಲೇ ಇಟ್ಕೊಂಡು ಕೊರಗುತ್ತಾ ಇರ್ತೀವಿ. ಅವರು ಕೂಡ ಈ ದೀಪಾರಾಧನೆ, ನಿಂಬೆಹಣ್ಣಿನ ದೀಪಾರಾಧನೆ ಮಾಡ್ಕೊಳ್ಳಿ ಸ್ನೇಹಿತರೆ. ಶುಕ್ರವಾರ ಬಂದು ನಮಗೆ ರಾಹುಕಾಲದ ಸಮಯದಲ್ಲೇ ಹಚ್ಚಬೇಕು. ಯಾವಾಗಲೇ ಅಷ್ಟೇ ನಿಂಬೆಹಣ್ಣಿನ ದೀಪ ನೀವು ಹಚ್ಚುತ್ತೀರಾ ಅನ್ನೋದಾದರೆ ಅದನ್ನು ರಾಹುಕಾಲದಲ್ಲಿ ಹಚ್ಚಿ. ದೇವಸ್ಥಾನದಲ್ಲಿ ಅಮ್ಮನವರ ದೇವಸ್ಥಾನಗಳು ತುಂಬ ಇರುತ್ತೆ, ಅಲ್ಲಿ ಹೋಗಿ ಹಚ್ಕೊಂಡು ಬರಬಹುದು. ನಿಮಗೆ ಏನಾದರೂ ದೂರ ಇದೆ ಅನ್ನೋದಾದರೆ ಮನೆಯಲ್ಲಿ ಹಚ್ಚಬಹುದು. ಇದನ್ನು ನೀವು ಗಮನದಲ್ಲಿಟ್ಕೊಳ್ಬೇಕು. ನಿಂಬೆಹಣ್ಣಿನ ದೀಪಾರಾಧನೆ ನಾವು ಮಾಡ್ತಾ ಇದ್ದೀವಿ ಅಂದರೆ ನಾನ್ ವೆಜ್ ತಿನ್ನಬಾರ್ದು, ಮನೆಯಲ್ಲಿ ತುಂಬ ಶ್ರದ್ಧೆಯಿಂದ ಇರಬೇಕಾಗುತ್ತೆ. ಹಾಗೂ ಅಮ್ಮನವರ ದೇವಸ್ಥಾನದಲ್ಲಿ ಹಚ್ಕೊಂಡು ಬಂದರೆ ನಮ್ಗೆ ಇಷ್ಟೊಂದು ರಿಸ್ಕ್ ಇರೋದಿಲ್ಲ. ಅದಕ್ಕೆ ನೀವು ಮಾಡ್ಕೊಳ್ಳಿ. ಮನೆಯಲ್ಲೇ ಮಾಡ್ತೀವಿ ಅಂದರೆ ನಾವು ಇದನ್ನು ಕೂಡ ಫಾಲೋ ಮಾಡಬೇಕಾಗುತ್ತೆ. ಅಂದರೆ ಒಂದು ಪೀಠ ಸಪ್ರೇಟಾಗಿ ಇಡಬೇಕು. ಆ ಪೀಠದ ಮೇಲೆ ಒಂದು ಪ್ಲೇಟಲ್ಲಿ ಅರೇಂಜ್ಮೆಂಟ್ ಮಾಡಿಕೊಂಡು ನಿಂಬೆಹಣ್ಣಿನ ದೀಪ ಹಚ್ಚಬೇಕಾಗುತ್ತೆ. ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಯಾವುದೇ ಕಾರಣಕ್ಕೂ ಅಷ್ಟೇ ನಿಂಬೆಹಣ್ಣಿನ ದೀಪವನ್ನು ಹಚ್ಚೋದಕ್ಕೆ ಹೋಗಬೇಡಿ. ಕೆಲವು ದೇವತೆಗಳಿಗೆ ಮಾತ್ರ ನಾವು ನಿಂಬೆಹಣ್ಣಿನ ದೀಪ ಹಚ್ಚುವಂಥದ್ದು, ಅಂದರೆ ಶಕ್ತಿ ದೇವಸ್ಥಾನಗಳಲ್ಲಿ ಮಾತ್ರ ಹಾಗೂ ಶಕ್ತಿ ದೇವಿಗೆ ಮಾತ್ರ ದೀಪ ಹಚ್ಚುವಂಥದ್ದು. ಇದನ್ನು ಗಮನದಲ್ಲಿಟ್ಕೊಂಡು ನೀವು ಈ ದೀಪಾರಾಧನೆ ಮಾಡಿದ್ರೆ ಮಾತ್ರ ಬಹಳ ಅಂದರೆ ನಿಮಗೆ ನೆಮ್ಮದಿ ಅನ್ನೋದು ಬರುತ್ತೆ, ಸುಖ ಶಾಂತಿ ಅನ್ನೋದು ಬರುತ್ತೆ, ನಿಮ್ಮ ಕೋರಿಕೆಗಳು ನೆರವೇರುತ್ತೆ. ಇನ್ನು ಶುಕ್ರವಾರ ಅಂತ ಹೇಳಿದೆ, ನಮ್ಮ ಬೀರುವನಲ್ಲಿ ಸದಾಕಾಲ ನಾವು ಜೋಪಾನವಾಗಿ ಒಡವೆಗಳನ್ನ ಇಟ್ಕೊಂಡಿರ್ತೀವಿ, ದುಡ್ಡನ್ನು ಇಟ್ಕೊಳ್ತೀವಿ. ಹಾಗೆ ಬೆಲೆ ಬಾಳುವಂಥ ಈ ಪ್ರಾಪರ್ಟಿ ಪೇಪರ್ಸು ಏನೇ ಇರಬಹುದು, ಅದು ತುಂಬ ಜೋಪಾನವಾಗಿ ಇಡುವಂಥ ಜಾಗ ಅಂದರೆ ಬೀರುವ ಆಗಿರುತ್ತೆ. ಕಪಾಟಲ್ಲಿ ಇಡ್ತೀವಿ, ಅದನ್ನು ನಾವು ಶುಭ್ರವಾಗಿ ಇಟ್ಕೊಂಡಿರಬೇಕು. ಬೀರುವನಲ್ಲಂದರೆ ಸುಮಾರು ಜನ ಹೆಣ್ಮಕ್ಳು ಬೇಡದ ಇರುವ ವಸ್ತುಗಳನ್ನು ತುಂಬಿಸಿಟ್ಕೊಂಡಿರ್ತಾರೆ, ಬಟ್ಟೆಗಳನ್ನು ತುರುಕಿಬಿಟ್ಟಿರ್ತಾರೆ, ಹಳೆ ಬಟ್ಟೆಗಳನ್ನು ಸೇರಿಸಿ ಇಟ್ಬಿಟ್ಟಿರ್ತಾರೆ. ಅದನ್ನು ನೀವು ಶುಚಿ ಮಾಡಿಕೊಂಡು ಈ ಪರಿಹಾರವನ್ನು ನಿಮ್ಮ ಬೀರುವ ಕೆಳಗಡೆ ಮಾಡಿಕೊಂಡ್ರೆ ಮಾತ್ರ ಲಕ್ಷ್ಮೀದೇವಿ ಒಂದಲ್ಲ ಒಂದು ರೂಪದಲ್ಲಿ ನಮ್ಮ ಮನೆಯಲ್ಲಿಯೇ ಆ ತಾಯಿ ನೆಲೆಸ್ತಾಳೆ ಸ್ನೇಹಿತರೆ. ಒಂದು ಬೌಲಲ್ಲಿ ನೀವು ಬೇವಿನ ಎಲೆಗಳನ್ನು, ಹಸಿ ಎಲೆಗಳನ್ನು ತಗೊಳ್ಳಿ. ಹಸಿ ಎಲೆಗಳು ಒಂದಷ್ಟು ನೀವು ಒಂದು ಇಡಿಯಷ್ಟು ಬೌಲಲ್ಲಿ ಹಾಕಿಬಿಟ್ಟು ಕಲ್ಲುಪ್ಪನ್ನು ಸ್ವಲ್ಪ ಹಾಕಿ. ಕಲ್ಲುಪ್ಪು ನಮಗೆ ಅಮೃತವನ್ನು ತಗೊಳ್ಳುವಾಗ ಸಮುದ್ರ ಮಂಥನ ಮಾಡಿದಾಗ ಬರುವಂಥ ಆ ಉದ್ಭವಿಸುವ ಕ್ಷೀರ ಸಮುದ್ರದಲ್ಲಿ ಲಕ್ಷ್ಮೀದೇವಿಯ ಜೊತೆ ಹುಟ್ಟಿರುವಂಥ ಈ ಕಲ್ಲುಪ್ಪಿಗೆ ತುಂಬ ವಿಶೇಷತೆ ಇದೆ. ನಮ್ಮ ಸಮಸ್ಯೆಗಳನ್ನು ದುಡ್ಡು ಕಾಸಿನ ಸಮಸ್ಯೆಯಿಂದ ಹಿಡಿದು ಯಾವುದೇ ಒಂದು ರೂಪದಲ್ಲಿರುವ ಸಮಸ್ಯೆಗಳನ್ನು ಹೋಗಲಾಡಿಸುವಂಥ ಒಂದು ಶಕ್ತಿ ಇದೆ ಅನ್ನೋದಾದರೆ ಅದು ಕಲ್ಲುಪ್ಪಿಗೆ. ಅದಕ್ಕೆ ಕಲ್ಲುಪ್ಪನ್ನು ಇಡಿ ಹಾಕ್ಕೊಳ್ಳಿ, ಐದು ಲವಂಗಗಳನ್ನು ಹಾಕ್ಕೊಳ್ಳಿ. ತೊಗರಿಬೇಳೆ ಆಗಿರಬಹುದು ಅಥವಾ ನೀವು ಈ ಮೈಸೂರು ಬೇಳೆ ಅಂತ ಹೇಳ್ತೀವಿ ನೋಡಿ, ಆ ಬೇಳೆ ಆಗಿರಬಹುದು ಅಥವಾ ಹೆಸರು ಬೇಳೆ ಆಗಿರಬಹುದು. ನೋಡಿ, ಈ ಬೇಳೆಗಳಲ್ಲಿ ಯಾವುದು ನಿಮಗೆ ಅವೈಲೇಬಲ್ ಇರುತ್ತೋ ಅದನ್ನು ಒಂದು ಸ್ಪೂನಷ್ಟು ಹಾಕಿ. ಬೇಳೆ ಅಂದರೆ ನಮಗೆ ಗ್ರಹ ದೋಷಗಳಿರುತ್ತೆ ನೋಡಿ, ಆ ದೋಷಗಳನ್ನು ನಿವಾರಣೆ ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ. ಒಂದೊಂದು ಸ ಕಾಲು ಸ್ಪೂನಷ್ಟು ನೀವು ಅರಿಶಿಣ, ಕುಂಕುಮ ಇಷ್ಟನ್ನು ನೀವು ಹಾಕಬೇಕಾಗುತ್ತೆ ಇದರ ಒಳಗಡೆನೆ. ಇದನ್ನು ನೀವು ಹಾಕ್ಬಿಟ್ಟು ಕೈಯಲ್ಲಿಟ್ಕೊಂಡು ನಿಮಗೆ ಏನು ಕೋರಿಕೆ ಇರುತ್ತೆ ನೋಡಿ, ಅದನ್ನು ಕೇಳ್ಕೊಳ್ಬೇಕಾಗುತ್ತೆ. ಕೋರಿಕೆಗಳನ್ನು ನೀವು ಕೇಳ್ಕೊಂಡಾದಮೇಲೆ ಈ ಬೀರುವ ಕೆಳಗಡೆ ನಾವು ಇಡೋದ್ರಿಂದ ಬೀರುವ ಕೆಳಗಡೆ ಕೂಡ ನಾವು ಶುಚಿ ಮಾಡ್ಕೊಂಡಿರಬೇಕು ಸ್ನೇಹಿತರೆ. ತುಂಬ ಜನ ಈ ಬೀರುವ, ಮಂಚ ಇದೆಲ್ಲವೂ ಪಕ್ಕ ಪಕ್ಕದಲ್ಲೇ ಇಟ್ಟಿರುವಂಥದ್ದಾಗಿರುತ್ತಲ್ವ, ಆಗ ಏನು ಮಾಡ್ತಾರೆ ಗೊತ್ತಾ, ತುಂಬ ಜನಕ್ಕೆ ಒಡವೆಗಳು ಯಾಕೆ ಅವ್ರ ಹತ್ರ ಇರೋದಿಲ್ಲ, ತಗೊಂಡಿದ್ರೂ ಕೂಡ ಅದು ಯಾಕೆ ಗಿರ್ವಿ ಸೇರ್ತಾ ಇರುತ್ತೆ. ಈ ಸಣ್ಣ ತಪ್ಪು ನಿಮಗೆ ಗೊತ್ತಿಲ್ಲದೆ ಮಾಡ್ತಾ ಇರ್ತೀರ ನೋಡಿ. ಬೀರುವ ತೆಗ್ದು ತೆಗ್ದಿದ ತಕ್ಷಣ ಮಂಚ ಪಕ್ಕದಲ್ಲೇ ಇರುತ್ತೆ ಅಥವಾ ದಿವಾನ ಪಕ್ಕದಲ್ಲೇ ಇರುತ್ತೆ. ಒಡವೆಗಳನ್ನ ತೆಗಿತೀವಿ, ಚೆಕ್ ಅಂತ ಮಂಚದ ಮೇಲೆ ಇಡ್ತೀವಿ, ದುಡ್ಡು ತೆಗಿತೀವಿ, ಅದ್ರ ಮೇಲೆ ಇಡ್ತೀವಿ.
ಎಲ್ಲಾದರೂ ರೆಡಿ ಆಗಬೇಕು ಅಂದರೆ ಸೀರೆಗಳನ್ನು ತೆಗಿತೀವಿ, ಅದ್ರ ಮೇಲೆ ಹಾಕ್ತೀವಿ. ಈ ತಪ್ಪುಗಳನ್ನು ಮಾಡೋದಕ್ಕೆ ಹೋಗಬೇಡಿ. ಯಾವಾಗಲೂ ಅಷ್ಟೇ ಮಲಗುವ ಮಂಚದ ಮೇಲೆ ಒಡವೆಗಳನ್ನು ಇಡಬಾರ್ದು, ದುಡ್ಡನ್ನು ಇಡಬಾರ್ದು. ಇವುಗಳಿಗೆ ತುಂಬ ರೆಸ್ಪೆಕ್ಟ್ ಕೊಡಬೇಕು. ಈ ತಪ್ಪುಗಳು ನಮಗೆ ಗೊತ್ತಾಗೋದಿಲ್ಲ. ನಾವು ಎಲ್ಲಾದರೂ ರೆಡಿ ಆಗಬೇಕು ಅಂದರೂ ಕೂಡ ಮಂಚದ ಮೇಲೆ ಕೂತ್ಕೊಂಡು ಒಡವೆಗಳನ್ನು ಹಾಕ್ಕೊಳ್ತೀವಿ. ಹಾಗೆ ಏನಾದರೂ ಒಂದು ವ್ಯವಹಾರ ಮಾಡಬೇಕು ಅಥವಾ ಯಾರಿಗಾದ್ರೂ ದುಡ್ಡು ಕೊಡಬೇಕು ಅಥವಾ ನಮಗೇನೆ ಕೊಟ್ಟಿದ್ದಾರೆ, ನಾವು ದುಡ್ಡು ಎಣಿಸಿಡಬೇಕು, ಬೀರುವನಲ್ಲಿ ಇಡಬೇಕು, ಜೋಪಾನ ಮಾಡಬೇಕು ಅನ್ನುವಾಗ ಮಂಚದ ಮೇಲೆ ಕೂತ್ಕೊಂಡು ಬಿಡ್ತೀವಿ, ದುಡ್ಡನ್ನು ಎಣಿಸ್ತೀವಿ, ಹಾಗೆ ಇಟ್ಬಿಡ್ತೀವಿ. ಈ ತಪ್ಪುಗಳನ್ನು ಮಾಡ್ತಾ ಇರೋದ್ರಿಂದ ನಮಗೆ ದುಡ್ಡು, ಒಡವೆ ಇದು ಯಾವುದೂ ಸೇರೋದಿಲ್ಲ. ಇದನ್ನು ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳಿ. ಮತ್ತು ಈ ಬೌಲಲ್ಲಿ ಹೇಳಿದೆ ಅಲ್ವಾ, ಇಷ್ಟು ವಸ್ತುಗಳನ್ನು ಇಟ್ಕೊಂಡಾಗ ನಾವು ಬೀರುವ ಶುಚಿ ಮಾಡಿ ಇರಬೇಕು, ಬೀರುವ ಕೆಳಗಡೆ ಶುಚಿ ಮಾಡಿ ಇದನ್ನು ಇಡಬೇಕು. ಈ ಥರ ಕೇಳಿಕೊಂಡು ನಿಮ್ಮ ಕೋರಿಕೆಗಳನ್ನು ಹೇಳಿಕೊಂಡು ಬೀರುವ ಕೆಳಗಡೆ ಇದನ್ನು ಇಟ್ಟಾದಮೇಲೆ ಒಂದು ವಾರದವರೆಗೂ ಅದು ಹಾಗೆ ಇರಬೇಕು ಸ್ನೇಹಿತರೆ. ಈ ಶುಕ್ರವಾರ ಮಾಡಿದ್ಮೇಲೆ ನೆಕ್ಸ್ಟ್ ಬರುವಂಥ ಶುಕ್ರವಾರದವರೆಗೂ ಅದನ್ನು ಹಾಗೆ ಬಿಡಬೇಕು. ಅದರಲ್ಲಿ ಆ ಒಂದು ನೆಗೆಟಿವ್ ಅನ್ನೋದು, ಹಾಗೆ ನಮಗೆ ಏನು ಸಮಸ್ಯೆಗಳು ಇರುತ್ತೋ ಆ ಸಮಸ್ಯೆಗಳನ್ನೆಲ್ಲ ಅಬ್ಸರ್ವ್ ಮಾಡುವಂಥ ಕೆಲಸ ಇದು ಮಾಡುತ್ತೆ ಕಲ್ಲುಪ್ಪು. ಅದರ ಕಲ್ಲರು ಕೂಡ ಬದಲಾಗುತ್ತೆ ನೋಡಿ ನೀವು ಮುಂದಿನ ದಿನಗಳಲ್ಲಿ. ಅದನ್ನು ವಾರ ಆದಮೇಲೆ ಯಾವುದಾದ್ರೂ ಕ್ಯಾರಿ ಬ್ಯಾಗಲ್ಲಿ ತಗೊಂಡೋಗಿ ದೇವತಾ ವೃಕ್ಷಗಳು ಯಾವುದೇ ಆಗಿರಬಹುದು, ಆ ವೃಕ್ಷಗಳ ಬಳಿ ಹಾಕ್ಬಿಟ್ಟು ನೀವು ಬಂದರೆ ಸಾಕಾಗುತ್ತೆ. ಇಲ್ಲಂದರೆ ದೊಡ್ಡ ದೊಡ್ಡ ಮರಗಳು ಕಾಣಿಸುತ್ತಲ್ವ, ಆ ಕಡೆ ನೀವು ಹಾಕ್ಬಿಟ್ಟು ಬಂದರೆ ಸಾಕು. ಈ ಪರಿಹಾರವನ್ನು ನಾವು ಮಾಡ್ಕೊಂಡ್ಮೇಲೆ ಇದನ್ನು ವಿಸರ್ಜನೆ ಮಾಡೋದು ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ. ಆಗ ಮಾತ್ರ ನಮಗೆ ತುಂಬ ಒಳ್ಳೆಯದಾಗುತ್ತೆ. ಮಾಡ್ಕೊಂಡು ನೋಡಿ, ಒಳ್ಳೆಯ.